ಹಾಯ್ ಹಲೋ ವೀಕ್ಷಕರೇ, ನಮಸ್ತೆ. ಶ್ರೀ ಪ್ರಗತಿ ಟಾಕೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಎಲ್ಲಿದ್ದೀವಪ್ಪ ಅಂದರೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ರೆಡಿ ಆಗ್ತಂತ ಉದಯ ಟಿವಿಯಲ್ಲಿ ಪ್ರಸಾರವಾಗುವಂಥ ಹಾಗೂ ಮುಂದಿನ ಸಂಚಿಕೆಯಲ್ಲಿ ಬರುವಂಥ ಅನುಪಲ್ಲವಿ ಧಾರಾವಾಹಿಯ ಶೂಟಿಂಗ್ ಮಾಡಿದ್ದೀವಿ. ಅದು ಬೆಂಗಳೂರು ಯಲಹಂಕದಲ್ಲಿ. ಬನ್ನಿ, ಬೆಂಗಳೂರಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಮನೆ ಕಟ್ಟಿದ್ದಾರೆ. ಆ ಮನೆಯಲ್ಲಿ ಅನುಪಲ್ಲವಿ ಶೂಟಿಂಗ್ ಹೇಗೆ ಮಾಡ್ತಾರಂತ ನೋಡೋಣ. ನೋಡಿ ಶೂಟಿಂಗ್ ಮನೆ ನೋಡಿ, ಪಕ್ಕಾ ಉತ್ತರ ಕರ್ನಾಟಕ ಶೈಲಿ ಕಟ್ಟಿದ್ದಾರೆ. ಬನ್ನಿ, ಶೂಟಿಂಗ್ ಹೇಗೆ ನಡೆಯುತ್ತೆ ಅಂತ ಒಳಗಡೆ ಹೋಗಿ ನೋಡೋಣ. ಉತ್ತರ ಕರ್ನಾಟಕ ಆ ಕಲಾವಿದರು.
ರೋಲ್ ಆಕ್ಷನ್. ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಆಕ್ಷನ್. ಬನ್ನಿ ಮೇಡಮ್, ಬನ್ನಿ ಸರ್.
ಹೇ ಅವ್ವ ಅವ್ವ ಸಕ್ಸಸ್, ಗ್ರ್ಯಾಂಡ್ ಸಕ್ಸಸ್.
ವಿಕ್ರಾಂತ್ ರುದ್ರ ನಾವು ಸೃಷ್ಟಿ ಮಾಡಿದ ಸುಳ್ಳು ಸಾಕ್ಷಿಗಳಿಗೆ ಜಾಮೀನು ಕೊಡ್ತಿದ್ದ.
ವಿಕ್ರಾಂತ್ ನಾವು
ಸುಳ್ಳು ನಾವು ಸೃಷ್ಟಿ ಮಾಡ ನಾವು ಸೃಷ್ಟಿ ಮಾಡ್ತಿದ್ದನ್ನೆಲ್ಲ ಒಂಟಿ ಕಾಲಲ್ಲಿ ಅಂತ ಇರಿ, ಒಂಟಿ ಕಾಲಲ್ಲಿ ಕುಣಿತಾ ಇರಿ. ಹೇಳಿ ಯಾಕೆ ನೀವು ಒಂಟಿ ಕಾಲಲ್ಲಿ ತಪಸ್ ಮಾಡಕತ್ತೀನಿ ಅಂತ. ಮಾಧವಿ ಲೇಟ್ ಅಲ್ಲಿ. ಮಾಧವಿ ಮೆಟ್ ಮೆಟ್ಲತ್ಕೊಂಡ್ ಬನ್ನಿ ಅಂತೀರಿ, ಬರಬೇಕು. Monitor action, trolley trolley movement, trolley master.
ಬೇಡ
ಅಲ್ಲ ಪುಷ್ಪ ಅದೇ ನೀನೇ ಮೊನ್ನೆ ಹೇಳಿದ್ದೆ, ಅವರು ಯಾಕೆ ಹೋಗಿದ್ದಾರೆ ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ. ನೀನೇ ಮೊನ್ನೆ ಹೇಳಿದ್ದೆ. ಆಕ್ಷನ್. ನೀನೇನ್ ಹೇಳಿದ್ದಿ ಮೊನ್ನೆ?
ನೀನೇನ್ ಹೇಳಿದ್ದು ಮೊನ್ನೆ?
ನಿನಗೆ ಗಂಡು ಮಗಳ ಆಗ್ಲಿ ಅಂತ
ನಿನಗೆ ಗಂಡು ಮಗು ಆಗ್ಲಿ ಅಂತ ಬಹಳ ಆಸೆ ಇಟ್ಕೊಂಡಿದ್ದೆ.
ಬಹಳ ಆಸೆ ಇಟ್ಕೊಂಡಿದ್ದಿ, ಆದ್ರೆ ಹುಟ್ಟಿದ್ದ ಹೆಣ್ಣು.
ಆದ್ರೆ ಹುಟ್ಟಿದ್ದು ಹೌದಾ ಇಲ್ವೋ?
ಹೌದೇ ಇಲ್ಲೋ? ಹೌದು.
ಹ್ಞೂ ಮತ್ತ ಹೌದು.
ಹುಟ್ಟಿದ್ದ ಹೆಣ್ಣು ಅಂತ ಮೊದ ಮೊದಲು ನಿನಗೆ ಇಷ್ಟ ಇರ್ಲಿಲ್ಲ.
ಹುಟ್ಟಿದ್ದು ಹೆಣ್ಣು ಅಂತ ಮೊದಲು ಮೊದಲು ನಿನ್ಗೆ ಇಷ್ಟ ಇರ್ಲಿಲ್ಲ.
ಹಾಗಂತ ತ್ರಿಶಾನ ಕಸದ ಬುಟ್ಟಿ ಬಿಸಾಕಿದ್ಯಾ?
ಹಾಗಂತ ತ್ರಿಶಾನ ಕಸದ ಬುಟ್ಟಿಗೆ ಬಿಸಾಕದ?
ಇಲ್ಲ.
ಏಯ್, ಹಂಗೆ ಮಾಡಕ್ ಬರ್ತೈತೆ?
ಹಾ.
ಓಕೆ. ಹೇಳಿದ್ರ ನಾನು ನನ್ನ ಮಗಳು ಉದ್ಧಾರ ಆಗ್ಲಿಕ್ಕೆ ಏನಾದರೂ ಐಡಿಯಾ ಮಾಡ್ಬೋದು. ಬಂದು ಬಹಳ ದಿನ ಆತು, ಇನ್ನೂ ಸುಮ್ಮನೆ ಕೂರಕ್ಕಿಲ್ಲ, ಒಂದೊಂದೇ ಅಸ್ತ್ರ ಬಿಡ್ಬೇಕು ಮಾಧವಿ ಕಡೆಗೆ ಅಂತೇಳಿ ಎದ್ದು ಲೆಕ್ಕಾಚಾರ ಹಾಕಿ ಓಡಾಡಿ. ಎಸ್.
ನಿಧಾನ ಓಡಾಡಿ. ಅಷ್ಟೊತ್ತಿಗೆ ಅವಳು ಬರ್ತಾಳೆ ಮೆಟ್ಲತ್ಕೊಂಡು ನೋಡಿ. ಹಾ, ಅವ್ವ ಲಕ್ಷ್ಮವ್ವ ಯಶಸ್ಸು ಕೊಡ್ತಾಯಿ. ಯೋಚನೆ ಮಾಡಿ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ. ಆ, ಅಯ್ಯೋ ಕಾಲ್ ನೋವು, ಅಯ್ಯೋ ಕಾಲ್ ನೋವು. ಹಂಗನ್ನಿ ಕುಂಟಿ ಕುಂಟಿ ಜೋರಾಗಿ ಹೇಳಿ. ಸತ್ತೆ ದೇವರೇ ನೋವು ನೋವು.
ಸತ್ಯ ಯವ್ವ, ಸತ್ಯೋ ಯವ್ವ, ಕಾಲ್ ನೋವ ಯವ್ವ ಯವ್ವ.
ಬಂದು ಪಕ್ಕದಲ್ಲಿ ಅಲ್ಲಿ ನಿಂತ್ಕೊಂಡ್ಲು. ಯಾಕ್ರಿ?
ಸಾಯ್ತೀನ ಯವ್ವ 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 ಯವ್ವ, ಏನ್ ನೋವು ಸಾಕತೈತ್ರಿ ತಾಯಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಆರಾಮ.
ತುಂಬಾ ನೋವೈತ್ರಿ.
ಯವ್ವ, ಬಾಳ ನೋವು ಸಾಕತೈತಿ ನೋಡು.
ಇದು ಪವರ್ಫುಲ್ ಎಣ್ಣೆ ಐತ್ರಿ. ಇದನ್ನ ಹಾಕಿ ತಿಕ್ಕಿದ್ರೆ ನಿಮ್ ನೋವೆಲ್ಲ ಮಮ್ಮಯ ಆಗ್ತೈತ್ರಿ.
ಹೌದಾ? ತಿಕ್ತಿಯಾ? ತಿಕ್ಕು ಬಾರ ನಿನ್ನ ನಿನ್ನ ಮಂಜಾಳ ಹುಡುಗಿ, ತಿಕ್ಕು ಬಾ. ಭಗ್ಗು ಭಗ್ಗು ಉರಿಯಕತ್ತೈತಿ ನೋಡ ಹಂಗ.
ಎಲ್ಲೈತ್ರಿ
ಯವ್ವ ತಿಕ್ಕ ಯವ್ವ.
ನೋವೆಲ್ಲ ಐತ್ರಿ?
ಇಲ್ಲ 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 ಇಲ್ಲ.
ಇಲ್ಲೈತ್ರಿ.
ಹೂನ ಯವ್ವ. ಯವ್ವ, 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 ಮಾಡ್ಲಿ. ಅಯ್ಯಯ್ಯೋ, ಸಾಯ್ ಹೊಡ್ದಲ್ರಿ ಯವ್ವ ನನ್ನ. ಈ- ಈ ಗೋಡೆ ಕುಡ್ಕೊಂತ ಹೋಗಿ ಸಾಯ್ ಹೊಡ್ದಲ್ಲ. ಅಯ್ಯೋ, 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 ಓ, ಉರಿಯಕತ್ತೈತಿ.
ಉರಿ ಉರಿ ಕಾಲ್ ನೋವು, ಕಾಲು ಉರಿತೈತಿ. ಉಫ್ ಉಫ್ ಉಳಿ ಉಫ್ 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 ಉಫ್.
ಅಯ್ಯೋ, ಅಯ್ಯೋ, ಉಫ್, ಉಫ್, ಊದರ, ಊದ, ಉಫ್, ಊ, ಅಯ್ಯಯ್ಯೋ, ಅಯ್ಯೋ, ಅಯ್ಯೋ,
ಏನೇ ಕುದಿ ಕುದಿ ಎಣ್ಣೆ ಕಾಲ್ ಮೇಲೆ ಹಾಕ್ಮೇಲೆ
ಅಯ್ಯೋ, ಹೆಣ ಎತ್ಲಿ. ಇದು ಮುಂದೆ ಸುಳ್ಳು ಆಟ ಕಚ್ಕೊಂಡು ತಿರುಗಾಡ ಬರ್ಲಿ. ಏನು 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 ಕಾಲ್ ಸುಟ್ಟಿಟ್ಟಲ್ಲ ಗತಿ ಕಲ್ಸಲ್ಸ್ಲಿ.
ಬಿ ಕಾಲು ಹಿಡ್ಕೊಳ್ಳಿ, ಉಫ್ ಅಂತ ಉದ್ಕಡೆ.
ಅಯ್ಯೋ, ಅಯ್ಯೋ,
ಊದಿ ಊದಿ
ಅಯ್ಯೋ, ಅಯ್ಯೋ, ಇದು ಬರವಲ್ಲ ಹೆಣ ಎತ್ಲಿ. ಉಫ್, ಉಫ್, ಅಯ್ಯೋ ಚಲೋ ಇದಕ್ಕಲ್ಲ ಯಾವ ನಮೂನಿ ಸುಟ್ಟು ಹೋಗದೆ ಬಗ್ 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 ಅಂತ ಉರಿಯಾಕತ್ತೈತೆ ಯವ್ವ ನವಲೆ.
ತುಂಬಾ ಉರಿತೈತೇನ್ರಿ?
ಮತ್ತೆ ಹ್ಞೂ ಅಂತ ಕೇಳ್ತಾಳ ನೋಡಿಕಿ.
ತುಂಬಾ ದಿವ್ಸ ಆಗೋತು. ಆ, ಹಂಗಂದ್ರ ನಾ ಒಂದ್ ಕೆಲ್ಸ ಮಾಡ್ತೀನಿ. ಆ, ನಿಮಗೆ ನೋವು ಆದಷ್ಟು ಬೇಗ ಕಮ್ಮಿ ಆಗ್ಲಿ ಅಂತ ನಾನ್ ದೇವ್ರಿಗೆ ಒಂದ್ ಅರ್ಚನೆ ಮಾಡಿಸ್ಕೊಂಡ್ ಬರ್ತೀನಿಲ್ಲ. ಬರ್ತೀನಿ.
ಅಯ್ಯ ಅಯ್ಯ, ಏ ಏ ನಿಮ್ಮ ಏನ ಸುಡುಗಾಡು ಒಲೆ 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 ನನ್ನ ಕಾಲು ಉರಿಯಾಕತ್ತೈತಿ, ಈಗ ಅರ್ಚನೆ ಮಾಡಿಸ್ಕೊಂಡು ಬರ್ತಾಳ.
ಓ ಊದಿ ಕಾಲು ಊದಿ ಕಾಲು ಊದಿ ಕಾಲು ಊದಿ.
ಅಯ್ಯೋ ಅಯ್ಯೋ,
ಉಫ್ ಅನ್ನಿ, ಕಾಲ್ ಮೇಲೆ ಊದಿ
ಉಫ್ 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 ಉಫ್.
ಊದಿ, ಚೆನ್ನಾಗ್ ಊದಿ, ಚೆನ್ನಾಗ್ ಊದಿ ಊದಿ.